ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ತೊಂಬತ್ತೊಂಬತ್ತು. ಲೇಖಕರು ಕೈಸರ್ ಜಹಾ. ನಾನು ಮತ್ತು ಅಮ್ಮ ಮನೆಯಲ್ಲಿ ಪೂಜೆ ಇದ್ದ ಕಾರಣ ಸೀರೆ ಕೊಂಡುಕೊಳ್ಳಲು ಬಂದಿದ್ದೆವು. ಆಗ ನಿಮ್ಮನ್ನು ಮೊದಲ ಬಾರಿಗೆ ನೋಡಿದ್ದು. ನಿಮ್ಮ ಈ ಸರಳ ಸೌಂದರ್ಯ ನನಗೆ ಮೊದಲ ನೋಟದಲ್ಲಿಯೇ ಹಿಡಿಸಿತ್ತು. ನಿಮ್ಮ ಜೊತೆ ಮಾತನಾಡಬೇಕು ಅಂತ ತುಂಬ ಪ್ರಯತ್ನಪಟ್ಟೆ, ಆದರೆ ಆಗಲೇ ಇಲ್ಲ. ಅದಕ್ಕೆ ಒಳ್ಳೆ ಟೀನೇಜ್ ಹುಡುಗರ ಹಾಗೆ ಲೆಟರ್ ಕೊಟ್ಟೆ. ನೀವು ಅದನ್ನು ಕೂಡ ನೋಡಲಿಲ್ಲ. ಏನು ಮಾಡೋದು? ಅದಕ್ಕೆ ಇವತ್ತು ನಿಮ್ಮ ಜೊತೆ ಮಾತನಾಡಲೇಬೇಕು ಅಂತ ಬಂದಿದ್ದೆ. ಹೇಗೋ ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ ಯಾರೂ ಇರಲಿಲ್ಲ, ಅದಕ್ಕೆ ಈ ರೀತಿ ಕರೆದುಕೊಂಡು ಬಂದೆ. ಹಾಗಂತ ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳಬೇಡಿ. ನನ್ನ ಮುಖ್ಯವಾದ ವಿಷಯ ಏನು ಎಂದರೆ, ನನಗೆ ನೀವು ಇಷ್ಟ ಆಗಿದ್ದೀರಾ, ನಾನು ನಿಮ್ಮನ್ನು ಮದುವೆಯಾಗಬೇಕು ಅಂತ ಇದ್ದೀನಿ ಎಂದು ಹೇಳಿದಾಗ ಅಶ್ವಿನಿಯು, ಮದುವೆ ಆಗಬೇಕು ಅಂದರೆ ಮನೆಯಲ್ಲಿ ಬಂದು ಕೇಳಿ, ಅದು ಬಿಟ್ಟು ಹೇಗೆ ಕರೆದುಕೊಂಡು ಬಂದು ನನ್ನೊಂದಿಗೆ ಹೇಳಿದರೆ ಎನ್ನುವಾಗ, ಮದುವೆಗೆ ಮುಂಚೆ ನಾವಿಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ನಾನು ಹೇಳಿದೆ ನೀವು ನನಗೆ ಇಷ್ಟ ಆಗಿದ್ದೀರಾ ಅಂತ. ಇಲ್ಲಿ ತನಕ ನಾನು ಯಾವತ್ತೂ ಈ ಪ್ರೀತಿ ಪ್ರೇಮದ ವಿಷಯದಲ್ಲಿ ಬಿದ್ದವನೇ ಅಲ್ಲ. ಆದರೆ ನಿಮ್ಮನ್ನು ನೋಡಿದ ಮೇಲೆ ನನಗೂ ಪ್ರೀತಿ ಮಾಡಬೇಕು, ನನ್ನನ್ನು ಸಹ ಪ್ರೀತಿಸುವ ಒಂದು ಜೀವ ಬೇಕು, ಆ ಜೀವ ನೀವೇ ಆಗಬೇಕು ಅನ್ನಿಸಿತು ಎನ್ನುವನು. ನೀವು ಮಾತನಾಡೋದು ಕೇಳಿ ನನಗೆ ಹುಚ್ಚು ಹಿಡಿಯುತ್ತಿದೆ. ಮದುವೆಯಾಗಬೇಕು ಅಂತೀರಾ, ಪ್ರೀತಿ ಮಾಡಬೇಕು ಅಂತೀರಾ, ಏನೇನೋ ಹೇಳುತ್ತಿದ್ದೀರಾ ನೀವು. ಮೊದಲು ನೀವು ಕ್ಲಿಯರ್ ಮಾಡಿಕೊಳ್ಳಿ, ನನ್ನನ್ನು ಮದುವೆಯಾಗಬೇಕಾ ಅಥವಾ ಪ್ರೀತಿಸಬೇಕಾ? ನಿಮ್ಮ ಪ್ರೀತಿಗೆ ನಾನು ಪ್ರೀತಿಸಬೇಕು, ಮದುವೆಗೆ ಬೇರೆ ಹುಡುಗಿನಾ ಎಂದು ಕೇಳುವಳು. ಪ್ರೀತಿಗೆ ಮದುವೆಗೆ ನೀವೇ ಬೇಕು ಅಂತ ತೀರ್ಮಾನಿಸಿಬಿಟ್ಟಿದ್ದೇನೆ. ಆದರೆ ಮದುವೆ ಈಗಲೇ ಅಲ್ಲ, ಒಂದು ವರ್ಷ ಅಥವಾ ಎರಡು ವರ್ಷ ಕಳೆದ ಮೇಲೆ, ನನ್ನ ಕಂಪನಿ ಒಂದು ಹಂತಕ್ಕೆ ತಲುಪಿದ ಮೇಲೆ ಮದುವೆ. ಅಲ್ಲಿ ತನಕ ನಾವಿಬ್ಬರು ಡೇಟ್ ಮಾಡೋಣ ಎಂದು ಹೇಳಿದಾಗ ನಕ್ಕ ಅಶ್ವಿನಿಯು, ನೀವು ಬಯಸಿದರೆ ಆಗಿ ಹೋಯ್ತಾ? ನನ್ನ ಇಷ್ಟ, ನನ್ನ ಆಸೆ ಅದೇನು ನಿಮಗೆ ಪರಿಗಣಿಸುವುದಕ್ಕೆ ಆಗುವುದಿಲ್ಲವಾ?
ಎಲ್ಲವೂ ನಿಮ್ಮ ಇಷ್ಟದಂತೆ ನಡೆಯಬೇಕು. ಮೊದಲು ಒಳ್ಳೆ ನಿರ್ಧಾರ ಮಾಡಿ. ನೀವು ಯು ಎಸ್ ರಿಟರ್ನ್ ಅಂತ ಹೇಳ್ತಾ ಇದ್ದೀರಾ, ಆದರೆ ಒಳ್ಳೆ ಸಾಧು ಹುಡುಗನ ಹಾಗೆ ಮಾತಾಡ್ತಾ ಇದ್ದೀರಾ. ನನಗ್ಯಾಕೋ ನೀವು ಹೀಗೆ ಮಾತನಾಡುತ್ತಾ ಇರೋದು ನೋಡಿದರೆ ಸಂಶಯ ಬರುತ್ತಿದೆ, ನಿಮ್ಮದು ಏನಾದರೂ ಎರಡು ಮುಖಗಳು ಇದೆಯಾ ಅಂತ ಎಂದಾಗ ನಕ್ಕವನು, ಅಲ್ಲಿಂದ ಇಷ್ಟು ದೂರ ಕರೆದುಕೊಂಡು ಬಂದಿದ್ದೇನೆ, ಎಲ್ಲಿ ನೀವು ಹೆದರುತ್ತೀರೋ ಅಂತ ನಿಧಾನವಾಗಿ ಮಾತನಾಡುತ್ತಾ ಇರೋದು. ಸಾಧು ಏನಲ್ಲ, ಒಟ್ಟಿನಲ್ಲಿ ನನ್ನ ಫ್ರೆಂಡ್ಸ್ ಹೇಳ್ತಾ ಇದ್ರು ಒಳ್ಳೆ ಹುಡುಗ ಅಂತ ಎನ್ನುವಾಗ, ಹೌದಾ, ನಿಮ್ಮ ಮಾತುಕತೆ ಮುಗಿದಿದ್ದರೆ ಹೋಗೋಣ ಎನ್ನುವಳು. ಸ್ವಲ್ಪ ಹೊತ್ತು ಇಲ್ಲಿ ಇರೋಣ ರೀ, ನಿಮ್ಮ ಮೊಬೈಲ್ ಕೊಡಿ, ನನ್ನ ಫೋನ್ ಮರೆತು ಬಂದಿದ್ದೇನೆ ಎನ್ನುವನು. ಅಶ್ವಿನಿ ತನ್ನ ಫೋನನ್ನು ಅವನ ಕೈಗೆ ಕೊಟ್ಟಾಗ ತನ್ನ ನಂಬರನ್ನು ಅದರಲ್ಲಿ ಅಭಿ ಎಂದು ಸೇವ್ ಮಾಡಿ ತನ್ನ ನಂಬರ್ಗೆ ಮಿಸ್ ಕಾಲ್ ನೀಡುವನು. ಅವನ ಮೊಬೈಲ್ ರಿಂಗ್ ಆಗುವುದನ್ನು ನೋಡಿ ಅವನನ್ನು ಗುರಾಯಿಸಿ ನೋಡಿದಾಗ ಆಕೆಯ ಫೋನ್ ನೀಡಿ, ತಗೊಳ್ಳಿ ನಿಮ್ಮ ಫೋನ್. ಡೈರೆಕ್ಟಾಗಿ ನಿಂಬರ್ ನಿಮ್ಮ ನಂಬರ್ ಕೇಳುತ್ತಿದ್ದರೆ ನೀವು ಕೊಡ್ತಾ ಇರಲಿಲ್ಲ ನೋಡಿ, ಅದಕ್ಕೆ ಹಾಗೆಯೇ ನಿಮ್ಮ ಫೋನಿನಲ್ಲಿ ನನ್ನ ನಂಬರ್ ಕೂಡ ಸೇವ್ ಮಾಡಿದ್ದೇನೆ, ಮತ್ತೆ ನೀವೇನು ಹೇಳಲೇ ಇಲ್ಲ ಎಂದು ಕೇಳಿದಾಗ, ನೀವು ನಿಮ್ಮ ಬಯೋಡಾಟಾ ಹೇಳಿದ ತಕ್ಷಣ ನನಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಬೇಕಾ? ನಾನು ನಿಮ್ಮ ಮದುವೆ ಆಗ್ತೀನಿ ಅಂತ ಬಯಸಬೇಕಾ? ಪ್ರೀತಿ, ಪ್ರೇಮ, ಮದುವೆ ಇದೆಲ್ಲ ಮನಸ್ಸಿಗೆ ಜೀವನಕ್ಕೆ ಸಂಬಂಧಪಟ್ಟಿರುವ ವಿಷಯಗಳು. ಈಗ ನನ್ನ ಮನಸ್ಸಿನಲ್ಲಿ ಆ ರೀತಿಯ ಯಾವುದೇ ಭಾವನೆಗಳು ಇಲ್ಲ. ಅಕಸ್ಮಾತ್ ಮುಂದೆ ಒಂದು ದಿನ ಭಾವನೆಗಳು ಬಂದರೆ ಹೇಳುತ್ತೇನೆ. ಹಾಗೆ ಇನ್ನೊಂದು ವಿಷಯ, ಬಸ್ ಸ್ಟಾಪ್ ಬಳಿ ಬಂದು ನಿಲ್ಲೋದು, ನನ್ನನ್ನು ನೋಡೋದು ಮಾಡಬೇಡಿ. ನನಗೆ ಮಾತನಾಡಿಸಲೇಬೇಕು ಅಂತ ಮನಸ್ಸಿಗೆ ಅನ್ನಿಸಿದರೆ ನಾನು ಖಂಡಿತವಾಗಿಯೂ ಕಾಲ್ ಮಾಡುತ್ತೇನೆ. ಅದಲ್ಲದೆ ಎಲ್ಲ ಸಮಯ ಕರೆ ಮಾಡಿ ನನಗೆ ತೊಂದರೆ ಕೊಟ್ಟರೆ ನಿಜಕ್ಕೂ ನನಗೆ ಇಷ್ಟ ಆಗೋದೇ ಇಲ್ಲ. ಓಕೆ ಮೇಡಮ್, ನೀವು ಹೇಗೆ ಹೇಳುತ್ತೀರೋ ಹಾಗೆ. ಒಟ್ಟಿನಲ್ಲಿ ನಿಮಗಾಗಿ, ನಿಮ್ಮ ಪ್ರೀತಿಗಾಗಿ ಇಡೀ ಜೀವನ ಬೇಕಿದ್ದರೂ ಕಾಯುತ್ತೇನೆ ಎಂದಾಗ, ಎಲ್ಲ ಹುಡುಗರು ಇದನ್ನೇ ಹೇಳೋದು, ಬೇರೆ ಏನಾದರೂ ಹೊಸದು ಇದ್ದರೆ ಹೇಳಿ ಎಂದಾಗ ತುಟಿಯಂಚಲ್ಲಿ ನಕ್ಕವನು, ಇಡೀ ಜೀವನ ಕಾಯಲ್ಲ, ಒಂದು ವರ್ಷ, ಹೆಚ್ಚು ಅಂದರೆ ಎರಡು ವರ್ಷ ಮಾತ್ರ ಕಾಯುತ್ತೇನೆ. ಏಕೆಂದರೆ ಮದುವೆಯಾಗಿ ಜೀವನ ಮಾಡಬೇಕಲ್ಲ ನಿಮ್ಮ ಜೊತೆ ಎಂದಾಗ ನಗುವಳು. ಅವಳ ನಗು ನೋಡಿ ಅಭಿರಾಮ್ ಸಂತೋಷಗೊಳ್ಳುವನು. ಹಾಗೆ ಏನೋ ನೆನಪಾದಂತೆ ಅನ್ನಿಸಿ, ನಾನು ಒಂದು ಪ್ರಶ್ನೆ ಕೇಳ್ತೀನಿ ಅಭಿರಾಮ್, ನಾನು ಯಾರ ಜೊತೆನೂ ಕಮಿಟ್ ಆಗಿಲ್ಲ, ನನಗೆ ಯಾರೂ ಬಾಯ್ ಫ್ರೆಂಡ್ ಇಲ್ಲ ಅಂತ ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದಾಗ ನಸು ನಗು ನೀಡಿದವನು, ಕಾಲೇಜಿಗೆ ಬಂದರೆ ಸಂಜೆ ಮನೆಗೆ ಹೋಗುತ್ತೀರಾ, ಇನ್ನೆಲ್ಲಿಗೆ ಹೋಗುತ್ತೀರಾ? ಮನೆಯಿಂದ ಕಾಲೇಜು, ಕಾಲೇಜಿನಿಂದ ಮನೆ, ಹೋದರೆ ಫ್ರೆಂಡ್ಸ್ ಜೊತೆ ಪಾನಿಪುರಿ ತಿನ್ನೋದಕ್ಕೆ ಅಷ್ಟೇ.
ಅದು ಬಿಟ್ಟರೆ ನಿಮ್ಮನ್ನು ನಾನು ಯಾವ ಹುಡುಗನ ಜೊತೆ ಇಲ್ಲಿ ತನಕ ನೋಡಿಯೇ ಇಲ್ಲ ಎನ್ನುವನು. ಜೊತೆಯಲ್ಲಿ ನೋಡಿಲ್ಲ, ರಹಸ್ಯವಾಗಿ ಇದ್ದರೂ ಇರಬಹುದಲ್ಲ ಎಂದಾಗ, ಹಾಗೇನಾದರೂ ಇರುತ್ತಾ ಇತ್ತಿದ್ದರೆ ನೀವು ಇಷ್ಟು ಹೊತ್ತು ಸುಮ್ಮನೆ ಇರ್ತಿದ್ರಾ? ನಿಮ್ಮ ಹುಡುಗನನ್ನು ಇಲ್ಲಿಗೆ ಕರೆಸುತ್ತಿದ್ರಿ, ಅವನು ನನ್ನ ಮೇಲೆ ಕೈ ಮಾಡುತ್ತಿದ್ದ. ಅದು ಅಲ್ಲದೆ ಕಾರಿನಲ್ಲಿ ಕೂರಿಸಿಕೊಂಡು ಬರುವಾಗ ನನ್ನ ಜೊತೆ ಇಲ್ಲಿ ತನಕ ಬರುತ್ತಿದ್ರಾ? ಅದಾಗಲೇ ಅವನಿಗೆ ಕರೆ ಮಾಡಿ ವಿಷಯ ತಿಳಿಸುತ್ತಿದ್ದಿರಿ ಎಂದೆಲ್ಲ ಹೇಳುವಾಗ ಏನೂ ಹೇಳದೆ ಸುಮ್ಮನಾಗುವಳು. ಅಭಿರಾಮ್ ಮಾತನಾಡುತ್ತಾ ಸೈಡಿಗೆ ಬಂದು ಸುತ್ತಲೂ ನೋಡುತ್ತಾ ನಿಂತಾಗ ಮೊದಲ ಸಲ ಅವನನ್ನು ಸರಿಯಾಗಿ ನೋಡುವಳು. ಜಿಮ್ನಲ್ಲಿ ದಂಡಿಸಿರುವ ದೇಹ, ಉದ್ದನೆಯ ಮೂಗು, ಕಣ್ಣಿನಲ್ಲಿ ಒಂದು ರೀತಿಯ ಹೊಳಪು, ಹೆಚ್ಚು ಬಿಳುಪಿಲ್ಲದಿದ್ದರೂ ಸಾಧಾರಣ ಮುಖಬಣ್ಣ, ಗಾಳಿಗೆ ಹಿಂದಕ್ಕೆ ಹಾರುತ್ತಿರುವ ಕೂದಲು, ತುಂಬು ತೋಳಿನ ಕಪ್ಪು ಶರ್ಟ್ ಧರಿಸಿದ್ದವನು ಅದಕ್ಕೆ ಗ್ರೇ ಕಲರ್ ಜೀನ್ಸ್ ಪ್ಯಾಂಟ್ ಹಾಕಿದ್ದನು. ಒಟ್ಟಿನಲ್ಲಿ ನೋಡಲು ಸುಂದರವಾಗಿದ್ದನು. ಹಾಗೆ ಆಕೆ ದಿಟ್ಟಿಸಿ ನೋಡುತ್ತಿರುವುದನ್ನು ಕಿರುಗಣ್ಣಿನಲ್ಲಿ ನೋಡಿದವನು ಆಕೆಗೆ ಸಂಕೋಚವಾಗಬಾರದು ಎಂದು ತನ್ನ ಕನ್ನಡಕವನ್ನು ಹಾಕಿಕೊಂಡು ಹೋಗೋಣ ಎಂದಾಗ ವಾಸ್ತವಕ್ಕೆ ಬಂದವಳು ಸರಿ ಎನ್ನುವಳು. ಕಾರಿನಲ್ಲಿ ಕುಳಿತವರು ಅಲ್ಲಿಂದ ಮೈಸೂರಿಗೆ ವಾಪಸ್ ಬರುವರು. ಬರುವ ದಾರಿಯ ಉದ್ದಕ್ಕೂ ಇಬ್ಬರು ಪೂರ್ತಿ ಮೌನದಿಂದ ಇದ್ದರು. ಅಶ್ವಿನಿ ಅವನ ಮಾತುಗಳನ್ನು ಮೆಲುಕು ಹಾಕಿದರೆ ಅಭಿರಾಮ್ಗೆ ಆಕೆ ಇಂದಲ್ಲ ನಾಳೆ ಒಪ್ಪಬಹುದು ಎನ್ನುವ ಒಂದು ಸಣ್ಣ ಆಸೆ ಇತ್ತು. ಆಕೆಯನ್ನು ಬಸ್ ಸ್ಟಾಪ್ ಬಳಿ ಬಿಟ್ಟವನು ನಾನಾಗಿ ಕಾಲ್ ಮಾಡೋದಿಲ್ಲ, ಮೀಟ್ ಆಗೋದಕ್ಕೆ ಕರೆಯೋದಿಲ್ಲ, ಎರಡಕ್ಕೂ ವೆಯ್ಟ್ ಮಾಡ್ತೀನಿ, I still waiting for you ಎಂದಾಗ ಏನೂ ಹೇಳದೆ ಇಳಿದು ಹೋಗುವಳು. ಅವನ ಕಾರು ಹೋದ ದಾರಿಯನ್ನೇ ನೋಡುತ್ತಾ ನಿಲ್ಲುವಳು. ಕಾವ್ಯ ಚಿರಂತ್ ಮನೆಗೆ ಬಂದಿದ್ದಳು. ಅಷ್ಟರಲ್ಲಿ ಕಾವ್ಯ ಎಂದು ತನ್ನ ನಾದಿನಿಯರ ಜೊತೆ ಟಿವಿ ನೋಡುತ್ತಾ ಕುಳಿತಿದ್ದ ಸೀಮಾ ಎದ್ದಾಗ ಒಳಬಂದ ಕಾವ್ಯ ಆಕೆಯ ಪಕ್ಕ ಕೂರುವಳು. ಅಡುಗೆ ಮನೆಯಲ್ಲಿದ್ದ ಜಲಜ ಬಂದವರು ಕಾವ್ಯಳನ್ನು ಮಾತನಾಡಿಸಿ ಕಾಫಿ ತರುವುದಾಗಿ ಹೇಳಿ ಒಳ ಹೋಗುವರು. ಕಾವ್ಯ ತಾನು ತಂದಿದ್ದ ಹಣ್ಣಿನ ಕವರ್ಗಳನ್ನು ನೀಡಿದಾಗ ಸ್ನೇಹ ಒಳಗಡೆ ತೆಗೆದುಕೊಂಡು ಹೋಗುವಳು. ಸೀಮಾಳ ಆರೋಗ್ಯ ವಿಚಾರಿಸಿದ ಕಾವ್ಯ ಅವಳೊಂದಿಗೆ ಸ್ವಲ್ಪ ಮಾತನಾಡಬೇಕು, ಬಾ ಸೀಮಾ ರೂಮಿಗೆ ಹೋಗೋಣ ಎಂದಾಗ ಸರಿ ಎಂದು ತನ್ನ ರೂಮಿಗೆ ಕರೆದುಕೊಂಡು ಹೋಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.